ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯೋತ್ಸವದ ಕಾರ್ಯಕ್ರಮಕ್ಕೆ ಆಗಮಿಸ್ತಾ ಇದ್ದಾರೆ.
ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ತೊಲೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ತಂಪು ಸೂಸಲು ಅಲ್ಲಲ್ಲಿ ಕರುಣಾ ಚಾಚೇವು. ಬಹುದಿನಗಳಿಂದ ಮೈಮರೆವೆಯಿಂದ ಕೂಡಿರುವ ತೊಲೆಯ ಕೊಚ್ಚೇವು, ಎಲ್ಲೆಲ್ಲಿ ಕನ್ನಡದ ತಂಪು ಸೂಸಲು ಅಲ್ಲಲ್ಲಿ ಕರುಣಾ ಚಾಚೇವು. ಕರುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಲೆಯ ಗೆಚ್ಚೇವು. ಕರುನಾಡಿರಲಿ ಗಡಿನಾಡಿರಲಿ ಕನ್ನಡದ ಕಲೆಯ ಗೆಚ್ಚೇವು. ಮರೆತೇವು ಮರೆವ, ತೆರೆದೇವು ಮನವ, ತೆರೆದೇವು ಒಲವ ನೆನಪ. ನಡೆ ನಡೆವನೆಲ್ಲ ಹುರಿದುಲಿಸಿ ಹಸಿರು ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಹಚ್ಚೇವು ಕನ್ನಡದ ದೀಪ Kannada भाषा, संस्कृति और करुणा को समर्पित एक भावपूर्ण श्रद्धांजलि है।
ಜಾತಿ, ಮತ, ಧರ್ಮ, ಕಾಲವನ್ನು ಮೀರಿ ಎಲ್ಲರನ್ನೂ ತಲುಪುವ, ಹೃದಯವನ್ನು ತಟ್ಟುವಂತಹ ಅದ್ಭುತ ಶಕ್ತಿ ಸಂಗೀತಕ್ಕಿದೆ. ಅರ್ಥಪೂರ್ಣ ಸಾಹಿತ್ಯವನ್ನು ಹೊಂದಿ ಉತ್ಸಾಹದಿಂದ ಕೂಡಿದ ಗೀತೆಗಳು ಅಂತರಂಗದಲ್ಲಿ ನಾಡ ಭಕ್ತಿಯ ಜ್ವಾಲೆಯನ್ನು ಬೆಳಗಿಸುತ್ತವೆ. ಇದೀಗ ಆಯ್ದ ಗೀತೆಗಳ ಗಾಯನದ ಮೂಲಕ ನಾಡಿನ ಬಗ್ಗೆ ಗೌರವ ಮತ್ತು ಕೃತಜ್ಞತೆಯನ್ನು ಸಲ್ಲಿಸಲಿದ್ದಾರೆ ಶ್ರೀಮತಿ ದೀಪಿಕಾ ಶ್ರೀಕಾಂತ್ ಮತ್ತು ತಂಡದವರು.
2500ಕ್ಕೂ ವರ್ಷಗಳ ಇತಿಹಾಸವನ್ನು ಹೊಂದಿರುವ ಪ್ರಾಚೀನ ಭಾಷೆಯಾದ Kannada ನಮ್ಮೆಲ್ಲರ ಹೆಮ್ಮೆ ಮಾತ್ರವಲ್ಲ, ಅಸ್ಮಿತೆಯೂ ಹೌದು. ಜೇನಿನಷ್ಟು ಮಧುರ, ಹಾಲಿನಷ್ಟು ಹಿತಕರ. ಅದರಂತೆ ಸ್ವತಃ ಸರಸ್ವತಿಯ ವೀಣೆಯ ಸ್ವರದಂತೆ ನಮ್ಮ Kannada ನುಡಿ. ಮಲ್ಲಿಗೆ ಹೂ ಮೆಲ್ಲನೆ ಅರಳಿದ ಹಾಗೆ, ತಣ್ಣನೆ ಗಾಳಿ ಬೀಸಿದ ಹಾಗೆ, ಕೋಗಿಲೆಯ ಹಾಡಿನ ಹಾಗೆ ನಮ್ಮ ನುಡಿ ಸವಿ ಸಿಹಿ. Kannada ತಾಯಿ ನಮಗೆಲ್ಲರಿಗೂ ನೀಡಿದ ವರವಾದಂತಹ ಈ ಹೊನ್ನಿನ ನುಡಿಯನ್ನು ಬಣ್ಣಿಸುವ ಗೀತೆ. ಚಿತ್ರ 1982ರಲ್ಲಿ ತೆರೆ ಕಂಡಂತಹ ಚಲಿಸುವ ಮೋಡಗಳು. ಸಾಹಿತ್ಯ ಶ್ರೀ ಚಿ ಉದಯ್ ಶಂಕರ್, ಸಂಗೀತ ಸಂಯೋಜನೆ ಶ್ರೀ ರಾಜನ್ ನಾಗೇಂದ್ರ, ಮೂಲ ಗಾಯನ ನಮ್ಮೆಲ್ಲರ ನೆಚ್ಚಿನ ಡಾಕ್ಟರ್ ರಾಜ್ಕುಮಾರ್ ಅಂದರೆ ಅಣ್ಣ ಅವರು ಮತ್ತು ಶ್ರೀಮತಿ ಎಸ್ ಜಾನಕಿ. ಹಾಡಲಿದ್ದಾರೆ ಶ್ರೀಮತಿ ದೀಪಿಕಾ ಶ್ರೀಕಾಂತ್ ಮತ್ತು ತಂಡದವರು.
ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಗಂಧ. ಕುಮಾರವ್ಯಾಸನ ಕಾವ್ಯದ ಚಂದ, ಕವಿ ಸರ್ವಜ್ಞನ ಪದಗಳ ಗಂಧ. ದಾಸರು ಶರಣರು ನಾಡಿಗೆ ನೀಡಿದ ಭಕ್ತಿಯ ಗೀತೆಗಳ ಪರಮಾನಂದ. ರನ್ನನು ರಚಿಸಿದ ಹೊನ್ನಿನ ನುಡಿಯು, ಪಂಪನು ಹಾಡಿದ ಚಿನ್ನದ ನುಡಿಯು, Kannada ತಾಯಿಯು ನೀಡಿದ ವರವು, ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸವಿಯೋ Kannada ಸವಿ ನುಡಿಯೋ. ವಾಣಿಯ ವೀಣೆಯ ಸ್ವರ ಮಾಧುರ್ಯವ, ಸುಮಧುರ ಸುಂದರ ನುಡಿಯೋ, ಆಹಾ ಜೇನಿನ ಹೊಳೆಯೋ ಹಾಲಿನ ಮಳೆಯೋ, ಸುಧೆಯೋ Kannada ಸವಿನುಡಿಯೋ, ಸುಧೆಯೋ Kannada ಸವಿನುಡಿಯೋ.
ಪರೋಪಕಾರಿಯಾಗು ಎನ್ನುವುದು Kannada ನಾಡಿನ ಸಂಸ್ಕೃತಿ. ಅದೇ ಸತ್ಪರಂಪರೆಯಲ್ಲಿ ಮುಂದುವರೆದಂತಹ ತಾಯಿಯೊಬ್ಬಳು ತನ್ನ ಮಗುವನ್ನು ಆಡಿಸುತ್ತಾ ಹೇಳುತ್ತಿದ್ದಾಳೆ, ವಿಶ್ವ ಪ್ರೇಮವ ಮೆರೆಸುವಂತಹ ಜ್ಞಾನಿ, ಭವ್ಯ ಭವಿಷ್ಯ ಬೆಳಗುವ ವಿಜ್ಞಾನಿಯಾಗುವುದರ ಜೊತೆಗೆ ಕಂಬನಿ ಒರೆಸುವಂತಹ ನಾಯಕ ನೀನಾಗು ಎಂದು. ಉದಾತ್ತ ಚರಿತನಾದ ಕನ್ನಡದ ಕಂದ ವಿಶ್ವದಲ್ಲೇ ಬೆಳಗಲಿ ಎಂಬ ತಾಯಿ ಮನದ ಆಶಯವನ್ನು ಸೊಗಸಾಗಿ ಬಿಂಬಿಸುವಂತಹ ಗೀತೆ. ಚಿತ್ರ ಅಮೃತಗಳಿಗೆ ಶ್ರೀ ವಿಜಯ ನಾರಸಿಂಹ ಅವರ ಸಾಹಿತ್ಯ, ಶ್ರೀ ವಿಜಯ್ ಭಾಸ್ಕರ್ ಅವರ ಸಂಗೀತ ಮತ್ತು ಮೂಲ ಗಾಯನ ಶ್ರೀಮತಿ BR ಛಾಯಾ ಅವರದ್ದು.
ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. Kannada ಹಿರಿಮೆಯ ಮಗನಾಗು, Kannada ನುಡಿಯ ಸಿರಿಯಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು. ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು. ಭಾರತೀಯರ ಭವ್ಯ ಭವಿಷ್ಯವ ಬೆಳಗುವ ವಿಜ್ಞಾನಿ ನೀನಾಗು. ಹಿಂದೂಸ್ಥಾನವು ಎಂದೂ ಮರೆಯದ ಭಾರತ ರತ್ನವು ನೀನಾಗು.
ಅರಹ ಓಂ ನಮಃ ಶಿವಾಯ. ಬಲರೇ ಬಾಪುರೇ ರುದ್ರ. ಯಾವ ಪ್ರಪ್ರಥಮದಲ್ಲಿ Kannada ರಾಜ್ಯೋತ್ಸವದ ಶುಭಾಶಯಗಳನ್ನು ತಿಳಿಸುತ್ತ ತಾಯಿ ಭುವನೇಶ್ವರಿಯ ಅಡಿದಾವರಗಳಿಗೆ ವಂದಿಸುತ್ತ ಬಲರೇ ಬಾಪುರೇ ರುದ್ರ, ಸಿರಿ ಕನ್ನಡಂ ಗೆಲ್ಗೆ, ಸಿರಿ ಕನ್ನಡಂ ಬಾಳ್ಗೆ ಎಂತೆಂಬುದಾಗಿ ನುಡಿಯುತ್ತ ಯಾವ ಯಾವ ವರಮಹಾ ಗುರುವೀರಭದ್ರ ವಾದ್ಯ ವೈಭವಗಳ ಸಮೇತನಾಗಿ ಈ ಪರಮ ಪವಿತ್ರವಾದಂತಹ ಶುಭ ದಿವಸದಲ್ಲಿ ಬಲರೇ ಬಾಪುರೆಂಬುದಾಗಿ ಬಲ್ಲರೆ ಬಲ್ಲ ಬಲ್ಲ ಬಲ್ಲರೆ ಬಲ್ಲ ಬಲ್ಲ ಬಲ್ಲರೆ ಬಲ್ಲ ಬಲ ರುದ್ರ.
ಹರಹರ ಮಹಾದೇವ ದೇವ. ತಾಯಿ ಜಗನ್ಮಾತೆ ಸ್ವರೂಪಿಣಿಯಾದಂತಹ ಆ ಕನ್ನಡಾಂಬೆಯಾದಂತಹ ತಾಯಿ ಭುವನೇಶ್ವರಿಯನ ಒಮ್ಮೆ ಮನಸಾರ ಸ್ಮರಣೆ ಮಾಡಿಕೊಂಡು ಯಾವ ಯಾವ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸಲು ಭಲರೇ ಬಾಪುರೇ ರುದ್ರ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಮಸ್ಥಿತಃ ನಮಸ್ತಸ್ಸೈ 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 ನಮೋ ನಮಃ.
ಕೈಯಲ್ಲಿ ದೀಪವನ್ನು ಹಿಡಿದು ನಡೆಯಬೇಕು ಅನ್ನೋದೇ ನಮಗೆ ತುಂಬ ಕಷ್ಟ ಅಂತ ಹೇಳಿ ಅನಿಸುತ್ತೆ. ಅಂತಹದರಲ್ಲಿ ಎಣ್ಣೆಯನ್ನು ತುಂಬಿ ಬತ್ತಿಯನ್ನು ಇಟ್ಟು ದೀಪವನ್ನು ಹಚ್ಚಿ ಕೈಯಲ್ಲಿ ಹಿಡಿಯೋದಷ್ಟೇ ಅಲ್ಲ, ತಲೆಯ ಮೇಲೆ ಇಟ್ಟುಕೊಂಡು ನರ್ತಿಸುವುದು ಅಂತಂದರೆ ಯೋಚನೆ ಮಾಡಿದರೆ ಕಷ್ಟ ಆಗುತ್ತೆ. ಆದರೆ ಹಾಗೆ ನರ್ತಿಸಲು ಪರಿಣತಿ ಬೇಕು, ಪರಿಶ್ರಮವೂ ಇರಬೇಕು. ಒಂದೆರಡು ದಿನಗಳು, ವಾರಗಳು, ತಿಂಗಳುಗಳಲ್ಲ, ವರ್ಷಗಟ್ಟಲೆ. ಕಾಯಕವೇ ಕೈಲಾಸ ದಾಸೋಹ ತತ್ವವನ್ನು ಜಾರಿಗೆ ತಂದು ನುಡಿದಂತೆ ನಡೆದು ಜಾತಿ ಮತ ಲಿಂಗ ಭೇದವಿಲ್ಲದ ಸಮಾನತೆಯ ಕನಸನ್ನು ನನಸಾಗಿಸಿದವರು ಜಗಜ್ಯೋತಿ ಬಸವೇಶ್ವರರು. Kannada ನಾಡಿನ ಪುಣ್ಯ ಪುರುಷ ಬಸವಣ್ಣನವರ ವಚನಕ್ಕೆ ಇಂದು ಉತ್ತರ ಕರ್ನಾಟಕದ ಗದಗ ಜಿಲ್ಲೆಯ ರೋಣ ತಾಲೂಕಿನಿಂದ ಆಗಮಿಸಿರುವ ಅರುಣೋದಯ ಕಲಾ ತಂಡದವರು ನರ್ತಿಸಲಿದ್ದಾರೆ. ನಿಮ್ಮ ಶರಣರಿಗೆ ಶರಣೆಂಬೆನು ಕರುಣಿಸು ಗುರುವೇ. ಅರುಣೋದಯ ಕಲಾ ತಂಡದಿಂದ ದೀಪದ ನೃತ್ಯ ಚಪ್ಪಾಳೆಯ ಮೂಲಕ ಅವರನ್ನು ಬರಮಾಡಿಕೊಳ್ಳೋಣ.
ನಮ್ಮ ಭಾರತದಲ್ಲಿ ಸಮಾಜಗಳು ಹಲವಾದರೂ ಸಂಸ್ಕೃತಿ ಒಂದೇ. ಈ ದೇಶದ ಪ್ರತಿಯೊಂದು ರಾಜ್ಯದಲ್ಲಿಯೂ ವಿಶಿಷ್ಟವಾದ ಕಲೆ ಹಾಗೂ ಸಂಸ್ಕೃತಿ ನೆಲೆ ಮಾಡಿದ್ದು ವೈವಿಧ್ಯತೆಯಿಂದ ಕೂಡಿದೆ. ಈ ವೈವಿಧ್ಯತೆಯಲ್ಲಿ ಭಿನ್ನಾಭಿಪ್ರಾಯವಿಲ್ಲ, ಬದಲಿಗೆ ಏಕತೆಯ ಸೂತ್ರವಿದೆ. ಹಾಗಾಗಿಯೇ ಸಮನ್ವಯತೆ ಎನ್ನುವುದು ನಮ್ಮ ಶಕ್ತಿ. ನೃತ್ಯ ಆತ್ಮದ ಭಾಷೆ. ಹಾಗಾಗಿ ಈ ಎಲ್ಲ ನೃತ್ಯ ಸಂಗೀತಗಳ ಬಗೆ ಅನೇಕ, ಭಾವ ಮಾತ್ರ ಏಕ. ಇದೀಗ ಭಾರತ ನೃತ್ಯ ವೈಭವ ಶ್ರೇಯಸ್ ನೃತ್ಯ ಸಂಸ್ಥೆಯಿಂದ.
ತಾಂ ದೀಂ ಜುಣು ತಗ ಧೀಂ ದೀಂ ತದ್ದೀಂ ತದ್ದೀಂ ತತ್ತಗ ದೀಂ ತಜ್ಜುಣು ದೀಂ ತತ್ತಾಂ ತಗಿಟ ತಕ ತಾಂ ದೀಂ ಜುಣು ತಗ ಧೀಂ ದೀಂ ತದ್ದೀಂ ತದ್ದೀಂ ತತ್ತಗ ದೀಂ ತಜ್ಜುಣು ದೀಂ ತತ್ತಾಂ ತಗಿಟ ತಕ ತಾಂ ದೀಂ ಜುಣು ತಗ ಧೀಂ ದೀಂ ತದ್ದೀಂ.
ಜಗ್ನಕ್ ನಕ್ ಜಗ್ ಜಗ್ನಕ್ ನ ಜಗ್ನಕ್ ನಕ್ ಜಗ್ ಜಗ್ನಕ್ ನ.
ಜಗ್ನಕ್ ನಕ ಜಗ್ ಜಗ್ನಕ್ ನ ಜಗ್ನಕ್ ನಕ ಜಗ್ ಜಗ್ನಕ್ ನ. ಸುಗ್ಗಿ ಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಸುಗ್ಗಿಕಾಲ ಹಿಗ್ಗಿ ಬಂದಿತೋ, ನಮ್ಮ ಬಾಳಿನಲ್ಲಿ ಭಾಗ್ಯ ತಂದಿತೋ.
ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ, ಮಹಾಗಣಪತಿಂ ಮನಸಾ ಸ್ಮರಾಮಿ.
माशोक म्याने
From the temples of Tamil Nadu to the heart of Madhya Pradesh, from the joyous beats of Karnataka to the valleys of Kashmir, every rhythm tells the story of our India. Diverse in culture, united in spirit, we dance as one nation.
ಜಾನಪದ ಪ್ರಕಾರದಲ್ಲಿ ವಿಶಿಷ್ಟವಾದಂತಹ ಸಾಹಿತ್ಯ ಅಂತಂದರೆ ಲಾವಣಿ. ಇದು ಉತ್ತರ ಕರ್ನಾಟಕದಲ್ಲಿ ಅತ್ಯಂತ ಜನಪ್ರಿಯವಾಗಿದೆ. 18ನೇ ಶತಮಾನದ ಮೌಖಿಕ ಸಂಪ್ರದಾಯದ ಈ ಲಾವಣಿ ಹಾಡುಗಳು ಸ್ಥಳೀಯ ಚರಿತ್ರೆ, ನಾಯಕರ ಸಾಹಸ, ಕಥಾನಕಗಳನ್ನು ಒಳಗೊಂಡಿರುತ್ತದೆ. ಇದೀಗ ಕರ್ನಾಟಕದ ವೈಭವವನ್ನು ಕಣ್ಮುಂದೆ ಮೂಡಿಸುವಂತಹ ಲಾವಣಿಯನ್ನು ಸ್ವತಃ ರಚಿಸಿದ್ದಾರೆ. ಡಪ್ಪು, ತಾಳ, ಹಾರ್ಮೋನಿಯಂ, ಢೋಲಕ್ ಈ ಎಲ್ಲ ವಾದ್ಯಗಳೊಂದಿಗೆ ಶ್ರೀ ಶಂಕರಣ್ಣ ಸಂಕಣ್ಣವರ ತಮ್ಮ ಅರುಣೋದಯ ಕಲಾ ತಂಡದೊಂದಿಗೆ ಇದೀಗ ಈ ಲಾವಣಿಯನ್ನು ಪ್ರಸ್ತುತಪಡಿಸ್ತಾ ಇದ್ದಾರೆ.
ಹೇ ಕೇಳಿರಿ ಕೇಳಿರಿ Kannada ತಾಯಿಯ ವೈಭವ ನಾನು ಹೇಳುವೆನ, ಕನ್ನಡಮ್ಮನ ಕಂದನು ನಾನು ಲಾವಣಿ ರೂಪದಲ್ಲಿ ಹಾಡುವೆನ, ಕನ್ನಡಮ್ಮನ ಕಂದನು ನಾನು ಲಾವಣಿ ರೂಪದಲ್ಲಿ ಹೇಳುವೆನ.
ಹೇ ಕೇಳಿರಿ ಕೇಳಿರಿ Kannada ತಾಯಿಯ ವೈಭವ ನಾನು ಹೇಳುವೆನ, ಕನ್ನಡಮ್ಮನ ಕಂದನು ನಾನು ಲಾವಣಿ ರೂಪದಲ್ಲಿ ಹಾಡುವೆನ, ಕನ್ನಡಮ್ಮನ ಕಂದನು ನಾನು ಲಾವಣಿ ರೂಪದಲ್ಲಿ ಹಾಡುವೆನ.
ಕೇಳಿರಿ ಕೇಳಿರಿ. ಏ ಕೃಷ್ಣ ಕಾವೇರಿ ಮಲ್ಲಪ್ಪ ಹಾರಿ ತುಂಗಭದ್ರೆಯ ಜಲದೈ ಸೀರಿ ಝಗಜಗಿಸುವ ಜೋಗದ ಮೀರಿ ಮೀರಿ ಬೃಂದಾವನದ ಬನದೈ ಸೀರಿ ಹತ್ತಿ ಕಾಫಿ ಭತ್ತ ಬಾಳೆಯ ತೆಂಗು ಅಡಕೆ ಏಲಕ್ಕಿ ಗೊನೆಯ ಕಡಲೆ ಕುಸಿಬೆ ರಾಗಿ ಗೋಧಿಯ ಮುತ್ತಿನಂಥ ಬಿಳಿ ಜೋಳದ ತೆನೆಯ ಕಡಲೆ ಕುಸಿಬೆ ರಾಗಿ ಗೋಧಿಯ ಮುತ್ತಿನಂಥ ಬಿಳಿ ಜೋಳ.
ಹೇ ಕೇಳಿರಿ ಕೇಳಿರಿ Kannada ತಾಯಿಯ ವೈಭವ ನಾನು ಹೇಳುವೆನ, ಕನ್ನಡಮ್ಮನ ಕಂದನು ನಾನು ಲಾವಣಿ ರೂಪದಲ್ಲಿ ಹಾಡುವೆನು.
ಹಾಡಿನ ರೂಪದಲ್ಲಿ ಹೇಳಿದೆನೋ.
Kannada ನಾಡು ನುಡಿ ಸಂಸ್ಕೃತಿ ವಿಕಾಸಗೊಳ್ಳುವಲ್ಲಿ ಪ್ರಭು ಹಾಗೂ ಪ್ರಭುತ್ವದ ಕೊಡುಗೆಯನ್ನು ಮರೆಯುವಂತಿಲ್ಲ. ಕರ್ನಾಟಕದ ಇತಿಹಾಸದಲ್ಲಿ ಅದರ ಬೆಳವಣಿಗೆಯಲ್ಲಿ ಮಹತ್ವದ ಪಾತ್ರ ವಹಿಸಿರುವ ರಾಜರ ದೊಡ್ಡ ಪರಂಪರೆಯೇ ಇದೆ. ಆ ಕಾಲದ ವೈಭವ, ವೀರತ್ವ, ಸಂಸ್ಕೃತಿ, ಜ್ಞಾನ, ಕಲೆ, ವಾಸ್ತುಶಿಲ್ಪ ಎಲ್ಲವೂ ನಾಡಿನ ಹಿರಿಮೆಯನ್ನು ಜಗದಗಲ ಮುಟ್ಟಿಸಿದ್ದವು. ನೃತ್ಯ ಮತ್ತು ಸಂಗೀತದ ಮೂಲಕ ಕರುನಾಡಿನ ವೈಭವವನ್ನು ಬಿಂಬಿಸುವ, ಮಹತ್ತನ್ನು ಗೌರವಿಸುವ ನೃತ್ಯ ರೂಪಕ ಕರುನಾಡು ಕಲೆಯ ತಾಯ್ನಾಡು. ರಚನೆ ಮತ್ತು ನಿರ್ದೇಶನ ವಿದ್ವಾನ್ ಸಂತೋಷ್. ಪ್ರಸ್ತುತಪಡಿಸುವವರು ನರ್ತನ ಇನ್ಸ್ಟಿಟ್ಯೂಟ್ ಆಫ್ ಡಾನ್ಸ್ನ ವಿದ್ಯಾರ್ಥಿನಿಗಳು.
ಆನಾ ಕೃಷ್ಣರಾಯರೇ ನನಗೆ ಶ್ರೀರಕ್ಷೆಯಾಗಲಿ, ತಾರಾ ಸುಬ್ಬರಾಯರೇ ಸ್ಫೂರ್ತಿಯನ್ನು ನೀಡಲಿ, ಕುವೆಂಪು ಕಾರಂತರು ಅಭಯ ಹಸ್ತವ ಇರಿಸಲಿ, ಮಾಸ್ತಿ ಭೈರಪ್ಪನವರು ಅನವರತ ಹರಸಲಿ. Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ, Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ, Kannada ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ, Kannada ಡಿಂಡಿಮ ಬಾರಿಸುವೆ ಎಂದು ಬರೆಯುತ್ತ ಬಾಳುವೆ, Kannada ಹೊನ್ನುಡಿ ದೇವಿಯನು ನಾ ಪೂಜಿಸುವೆ ಆರಾಧಿಸುವೆ.
ಮೈಸೂರ ಅರಮನೆ ಬೆಳಕು ಹರಡಿತು, ಕೃಷ್ಣರಾಜ ಯುಗದ ವಿದ್ಯೆ ಅರಳಿತು. ಸಂಗೀತ ಕಲೆಯ ನಾದ ನಾದದ ತಾಳ, ವಾಡೆಯಾರರ ಯುಗ ನಮ್ಮ ಹೆಮ್ಮೆಯ ಕಾಲ.
ಮುಂದಿನದು ಜೋಗತಿ ನೃತ್ಯ. ಉತ್ತರ ಕರ್ನಾಟಕದ ಜಾನಪದ ನೃತ್ಯ ಪ್ರಕಾರವಾಗಿದ್ದು, ಇದನ್ನು ಎಲ್ಲಮ್ಮ ದೇವಿಯ ಆರಾಧನೆಯಲ್ಲಿ ಪ್ರದರ್ಶಿಸಲಾಗುತ್ತದೆ. ಉತ್ತರ ಕರ್ನಾಟಕದಿಂದ ಬಂದಂತಹ ಕಲಾವಿದರು ಅದ್ಭುತವಾದಂತಹ ನೃತ್ಯವನ್ನು ತಮ್ಮೆದುರು ಪ್ರದರ್ಶಿಸಲಿದ್ದಾರೆ. ಜೋಗತಿ ನೃತ್ಯ.
ಉಧ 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 ಉಧ
ಉಧ ಉಧ ಉಧ ಉಧ ಉಧ ಉಧ ಉಧ ಉಧ ಉಧ ಉಧ ಉಧ ಉಧ ಉಧ ಉಧ
ಉಧ ಉಧ
ಉಧ
ಉತ್ತರ ಕರ್ನಾಟಕದಲ್ಲಿ ಹೆಚ್ಚಾಗಿ ಪ್ರಚಲಿತವಾದಂತಹ ಈ ದೇವದಾಸಿ ಪದ್ಧತಿಯನ್ನು ಖಂಡಿಸುವುದರ ಜೊತೆಗೆ ಅದನ್ನು ನಿರ್ಮೂಲನ ಮಾಡುವಂತಹ ಎಲ್ಲ ಕ್ರಮಗಳನ್ನು ಈ ಕಲಾ ತಂಡ ಕೂಡ ಕೈಗೊಂಡಿದೆ. ಆದರೆ ದೇವದಾಸಿಯರಲ್ಲಿ ಇದ್ದಂತಹ ಅಪೂರ್ವವಾದ ಕಲಾ ಸಂಪತ್ತು ಏನಿದೆ ಅದು ನಶಿಸಬಾರದು, ಆ ಕಲಾ ಸಂಪತ್ತು ಕರುನಾಡಿನ ಸಂಪತ್ತು ಕೂಡ ಎನ್ನುವಂತಹ ಆಶಯದಿಂದ ಆ ಕಲೆಯನ್ನು ಉಳಿಸಿ ಬೆಳೆಸುವಂತಹ ಕೆಲಸವನ್ನು ನಮ್ಮ ಶಂಕರಣ್ಣ ಅವರು ಮಾಡ್ತಾ ಬಂದಿದ್ದಾರೆ, ತಮ್ಮ ತಂಡದೊಂದಿಗೆ ಇದ್ದಾರೆ. ಹಾಗಾಗಿ ಈ ಎಲ್ಲ ಕಲಾವಿದರಿಗೆ ಅವರ ಪರಿಶ್ರಮಕ್ಕೆ, ಪರಿಣತಿಗೆ ದೊಡ್ಡದೊಂದು ಚಪ್ಪಾಳೆ ಬರಲಿ ನಮ್ಮ ಕಡೆಯಿಂದ. ಅತ್ಯಂತ ಶ್ರೀಮಂತ ಕಲಾ ಪರಂಪರೆಯನ್ನು ಹೊಂದಿರುವ ಕರ್ನಾಟಕದ ಜನಪದ ಕಲೆಗಳಲ್ಲಿ ಅನನ್ಯವಾದುದು ಡೊಳ್ಳು ಕುಣಿತ. ದೈವಾರಾಧನೆಯ ಸಾಧನವಾಗಿ ಬೆಳೆದು ಬಂದಂತಹ ಈ ಕಲೆ ಇತ್ತೀಚೆಗೆ ಮನರಂಜನಾ ಮಾಧ್ಯಮವಾಗಿಯೂ ಮನ್ನಣೆಯನ್ನು ಗಳಿಸಿದೆ. ಚರ್ಮವಾದ್ಯವಾಗಿರುವಂತಹ ಡೊಳ್ಳನ್ನು ಕಲಾವಿದರು ಬಾರಿಸ್ತಾ ಇದ್ರೆ ನಮಗೇ ಗೊತ್ತಿಲ್ಲದಂತೆ ನಮ್ಮ ಕಾಲುಗಳು ಕೂಡ ಕುಣಿಯಲಾರಂಭಿಸುತ್ತವೆ. ಜನಪದ ಸಂಸ್ಕೃತಿಯಲ್ಲಿ ಹಾಸುಹೊಕ್ಕಾಗಿರುವಂತಹ ಡೊಳ್ಳು ಕುಣಿತವನ್ನು ಇದೀಗ ರಂಗಚಾರಕ ಫೌಂಡೇಶನ್ ಟ್ರಸ್ಟ್ನ ಹಿದಾಯತ್ ಅಹಮದ್ ಮತ್ತು ತಂಡದವರು ನಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದಾರೆ.
ಕೊಡವನ್ನ ಇಟ್ಕೊಂಡು ನೃತ್ಯ ಮಾಡಿದ್ರು. ನಮಗೆ ಅದು ಮಾಡಲಿಕ್ಕೆ ಸಾಧ್ಯವಿಲ್ಲ, ಆದರೆ ಚಪ್ಪಾಳೆಯನ್ನು ಜೋರಾಗಿ ಹೊಡಿಬೋದಲ್ಲ. ತಮ್ಮ ಗುರು ಭೂಮಿಕಾ ಅವರ ನೇತೃತ್ವದಲ್ಲಿ ಪ್ರದರ್ಶಿಸಿದ್ದಾರೆ. ಕಲಾವಿದರಿಗೆ ಚಪ್ಪಾಳೆಯೇ ಸ್ಫೂರ್ತಿ.